Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನವೆಂಬರ್ ಹದಿನೈದರಂದು ಸಿಎಂ ದೆಹಲಿ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ದೆಹಲಿಗೆ ತೆರಳುತ್ತಾರೆ. ಅವತ್ತು ರಾತ್ರಿಯೇ ಬೆಂಗಳೂರಿಗೆ ವಾಪಸ್ ಆಗ್ತಾರೆ. ನೋಡಿ, ಮೂರು ದಿನ ಅಂತ ಹೇಳ್ತಾ ಇದ್ರು, ಮೂರು ದಿನ ಅಲ್ಲಿ ಇರೋದಿಲ್ಲ. ಆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು, ಅಂದ್ರೆ ಕಪಿಲ್ ಸಿಬಲ್ ಅವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇದೆ, ಅದನ್ನ ಮುಗಿಸಿ ಅವತ್ತೇ ಅವರು ವಾಪಸ್ ಆಗ್ತಾರೆ. ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾರೆ. ಬಟ್ ಚರ್ಚೆ ಅಂತೂ ಹಾಗೆ ಆಗಿರುತ್ತೆ, ಹೈಕಮಾಂಡ್ ನಾಯಕರನ್ನ ಭೇಟಿ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಯಾಕಂದ್ರೆ ಕಂಟಿನ್ಯೂಸ್ ಆಗಿ ಅದೇ ಕಾರ್ಯಕ್ರಮದಲ್ಲಿ ಇರಲ್ಲ. ನವೆಂಬರ್ ಹದಿನೈದರ ಸಂಜೆ ಏಳು ಗಂಟೆಗೆ ಬುಕ್ ರಿಲೀಸ್ ಕಾರ್ಯಕ್ರಮ ಇದೆ. ಈಗ ಬೆಳಗ್ಗೆ ಹೋಗಿರ್ತಾರೆ ಅಂದ್ರೆ ಸಂಜೆವರೆಗೂ ಹೈಕಮಾಂಡ್ ನಾಯಕರನ್ನ ಸಾಧ್ಯ ಆದರೆ ಭೇಟಿ ಆಗ್ತಾರೆ. ಇದೇ ವೇಳೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಕೂಡ ಭೇಟಿಯಾಗುವಂಥ ಸಾಧ್ಯತೆಗಳಿದ್ದಾವೆ. ರಾಜ್ಯದ ಅನುದಾನ ಕುರಿತಂತೆ ಚರ್ಚೆ ಮಾಡಬಹುದು. ಕಾಂಗ್ರೆಸ್ ವರಿಷ್ಠರನ್ನು ಕೂಡ ಸಹಜವಾಗಿ ಭೇಟಿ ಮಾಡೇ ಮಾಡ್ತಾರೆ. ಈಗ ಯಾವುದೇ ರಾಜ್ಯದ ನಾಯಕರು ಹೋದರೂ ಕೂಡ, ಸಚಿವರು, C M, D C M ಹೋದರೂ ಕೂಡ ಮತ್ತು ಅವರು ಹೈಕಮಾಂಡ್ ಭೇಟಿ ಆಗಿದೆ, ಮತ್ತು ಯಾವ B J P high command ಭೇಟಿ ಆಗಾಗುತ್ತಾ? ಸಹಜವಾದಂಥ ಒಂದು ಚರ್ಚೆಗಳು, ಮಾತುಕತೆಗಳು ಇರುತ್ತೆ. ಇನ್ನು ಕ್ಯಾಬಿನೆಟ್ ರಿಶಫಲ್ ಬಗ್ಗೆ ಬಹುಶಃ ಅವತ್ತು ಅಂತಿಮ ಮುದ್ರೆ ಒತ್ತುವಂಥ ಸಾಧ್ಯತೆಗಳು ಕಡಿಮೆ ಅನಿಸ್ತಾ ಇದೆ. ಅದಕ್ಕೆ ಮತ್ತೆ ಬೇರೆ ಒಂದು ಡೇಟ್ಗೆ ಹೋಗ್ಬೋದು ಸಿದ್ದರಾಮಯ್ಯನವರು. ಬಟ್ ಇದು ಕಪಿಲ್ ಸಿಬಲ್ ಅವರ ಕಾರ್ಯಕ್ರಮಕ್ಕೆ ಮಾತ್ರ ಸೀಮಿತ ಅಂತ ಅನಿಸ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ಹೇಳ್ತಾರೆ. ಶಿವಕುಮಾರ್, ಆರಂಭದಲ್ಲಿ ಮೂರು ದಿನ ಪ್ರವಾಸ ಅಂತ ಹೇಳ್ತಿದ್ರು, ಈಗ ಒಂದೇ ದಿನಕ್ಕೆ ಸೀಮಿತ. ಹೋದರೂ ಕೂಡ ವರಿಷ್ಠರನ್ನ ಭೇಟಿ ಮಾಡೋ ಸಾಧ್ಯತೆಗಳು ಎಷ್ಟರ ಮಟ್ಟಿಗಿದೆ? ಅಂದ್ರೆ ಭೇಟಿ ಆದರೂ ಕೂಡ ಪರಿಣಾಮಕಾರಿಯಾದಂತಹ ಚರ್ಚೆಗಳು ಆಗ್ಬಹುದಾ ಅಥವಾ ಆಗದೇ ಇರ್ಬೋದಾ? ಮತ್ತೆ ಅಮಿತ್ ಶಾ ಅವರು ಸಮಯ ಸಮಯವನ್ನು ಕೊಡ್ಬೋದಾ? ಓವರಾಲ್ ಒಂದು ದಿನದ ಭೇಟಿ ಎಷ್ಟು ಕುತೂಹಲಕ್ಕೆ ಕಾರಣ ಆಗ್ತಿದೆ ಅಂತೇಳಿ.
ಪ್ರಭು, ಮೊದಲಿಗೆ ಮುಖ್ಯಮಂತ್ರಿಗಳು ದೆಹಲಿಗೆ ಭೇಟಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಮೂರು ದಿನಗಳ ಕಾಲ ಹದಿನೈದು, ಹದಿನಾರು, ಹದಿನೇಳರಂದು ಅವರು ದೆಹಲಿಯ ಕರ್ನಾಟಕ ಭವನದಲ್ಲಿ ವಾಸ್ತವ್ಯವನ್ನು ಹೂಡಲಿದ್ದಾರೆ. ಹದಿನೇಳರಂದು rahul gandhi ಅವರನ್ನ ಭೇಟಿ ಮಾಡಲಿದ್ದಾರೆ ಅನ್ನುವಂಥ ಮಾಹಿತಿಗಳಿತ್ತು. ಸಿ ಎಂ ಆಪ್ತ ಮೂಲಗಳಿಂದಲೂ ಕೂಡ ಅದೇ ಮಾಹಿತಿಗಳಿತ್ತು. ಆದರೆ ಈಗ ಅಧಿಕೃತವಾಗಿ ಒಂದು ದಿನದ ಭೇಟಿಯನ್ನ ಮುಖ್ಯಮಂತ್ರಿಗಳು ಇಟ್ಕೊಂಡಿದ್ದಾರೆ. ನಾಡಿದ್ದು ನಾಳೆ ಬಿಹಾರದ ಚುನಾವಣಾ ಫಲಿತಾಂಶ ಹೊರಗೆ ಬೀಳ್ತಾ ಇದೆ. ಅದಾದ ನಂತರ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಅವರು ದೆಹಲಿಗೆ ಭೇಟಿಯನ್ನು ಕೊಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ದೆಹಲಿಗೆ ಭೇಟಿಯನ್ನು ಕೊಟ್ಟು ಮಧ್ಯಾಹ್ನ ಅವರು ಕೇಂದ್ರ ಸಚಿವರನ್ನ ಭೇಟಿ ಮಾಡಲಿದ್ದಾರೆ. ಅಮಿತ್ ಶಾ ಮತ್ತೆ ನಿರ್ಮಲಾ ಸೀತಾರಾಮನ್ ಅವರ ಭೇಟಿಗೆ ಅವಕಾಶವನ್ನ ಕೇಳಿದ್ದಾರೆ, ಆದರೆ ಇನ್ನೂ ಕೂಡ ಸಿಕ್ಕಿಲ್ಲ. ಆದರೆ ಇಬ್ಬರಲ್ಲಿ ಒಬ್ಬರನ್ನ ಭೇಟಿ ಮಾಡ್ತಾರೆ ಅನ್ನುವಂಥ ಮಾಹಿತಿಗಳು ಈಗ ನಮಗೆ ಸಿಗ್ತಾ ಇದೆ. ಅದಾದ ನಂತರ ಸಂಜೆ ಏಳು ಗಂಟೆಗೆ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರು ಹಾಗೆ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾಗಿರುವಂಥ ಕಪಿಲ್ ಸಿಬಲ್ ಅವರ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಭಾಗಿಯಾಗ್ತಾ ಇದ್ದಾರೆ. ತದನಂತರ ರಾತ್ರಿ ಹತ್ತು ಗಂಟೆಗೆ ಮತ್ತೆ ಅವರು ಬೆಂಗಳೂರಿಗೆ ವಾಪಸ್ ಆಗ್ತಾ ಇದ್ದಾರೆ. ಈ ಸಮಯದಲ್ಲಿ ಯಾಕೆಂದ್ರೆ ಮೊದಲಿಗೆ ಮೂರು ದಿನ ಇತ್ತು, ಮೂರು ದಿನಗಳಲ್ಲಿ ಅವರು ವರಿಷ್ಠ ನಾಯಕರನ್ನ ಭೇಟಿ ಮಾಡಲಿದ್ದಾರೆ. ವೇಣುಗೋಪಾಲ್, ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹಾಗೆ rahul gandhi ಅವರನ್ನ ಭೇಟಿ ಮಾಡಿ ಸಚಿವ ಸಂಪುಟ ಪುನಾರಚನೆಗೆ ಒಪ್ಪಿಗೆಯನ್ನ ಪಡೆಯಲಿದ್ದಾರೆ ಅನ್ನುವಂಥ ಮಾಹಿತಿಗಳಿತ್ತು. ಆದ್ರೆ ಈಗ ಒಂದು ದಿನದ ಭೇಟಿಯನ್ನ ಇಟ್ಕೊಂಡಿರೋದ್ರಿಂದ ಸಹಜವಾಗಿ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಒಂದು ದಿನದ ಭೇಟಿ ಇರೋದ್ರಿಂದ ಒಂದು ಮಧ್ಯಾಹ್ನ ಕೇಂದ್ರ ಸಚಿವರನ್ನ ಭೇಟಿ ಮಾಡಿದ್ರೆ ಸಂಜೆ ಲೋಕಾರ್ಪಣೆ ಕಾರ್ಯಕ್ರಮ ಇದೆ. ಸೊ ಇದನ್ನ ಹೊರತುಪಡಿಸಿದ್ರೆ ಮತ್ತೆ ವರಿಷ್ಠ ನಾಯಕರ ಭೇಟಿಗೆ ಸಮಯಾವಕಾಶ ಕೂಡ ಕಡಿಮೆ ಇದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಸಂಪುಟ ಪುನಾರಚನೆ ವಿಚಾರ ಮತ್ತಷ್ಟು ಮುಂದಕ್ಕೆ ಹೋಗುತ್ತಾ ಅನ್ನುವಂತಹ ಅನುಮಾನಗಳು ಈಗ ಶುರುವಾಗ್ತಾ ಇದೆ. ಯಾಕೆಂದ್ರೆ ಬಹಳಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ರು. ಕಳೆದ ನಾಲ್ಕು ದಿನಗಳಿಂದಲೂ ಕೂಡ ಶಾಸಕರು ಸಂಪುಟ ಪುನಾರಚನೆಗೆ ಸಂಬಂಧಪಟ್ಟಂತೆ ಎ I C C ಅಧ್ಯಕ್ಷರು ಖರ್ಗೆಯವರು ಬೆಂಗಳೂರಿನಲ್ಲೇ ಇದ್ದಿದ್ರಿಂದ ಅವರ ನಿವಾಸಕ್ಕೆ ಎಡತಾಗ್ತಾ ಇದ್ರು. ನಮಗೆ ಈ ಬಾರಿ ಅವಕಾಶವನ್ನು ಮಾಡಿಕೊಡಿ ಅಂತೇಳಿ ಡಿಮ್ಯಾಂಡ್ ಮೇಲೆ ಡಿಮ್ಯಾಂಡ್ ಅನ್ನ ಇಡ್ತಾ ಇದ್ರು. ತಮ್ಮ ನಾಯಕರನ್ನು ಕೂಡ ಕರೆದುಕೊಂಡು ಖರ್ಗೆ ಅವರ ಮೇಲೆ ಒತ್ತಡ ತರುವಂತ ಪ್ರಯತ್ನವನ್ನ ಮಾಡಿದ್ರು. ಕಾರಣ, ಮುಖ್ಯಮಂತ್ರಿಗಳು ಹದಿನೈದರಂದು ದೆಹಲಿಗೆ ಹೋಗ್ತಾ ಇದ್ದಾರೆ, ಮೂರು ದಿನ ಅಲ್ಲೇ ಇರ್ತಾರೆ, rahul gandhi ಅವರನ್ನ ಭೇಟಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸಂಪುಟ ಪುನಾರಚನೆಗೆ ಒಪ್ಪಿಗೆಯನ್ನು ಪಡೀತಾರೆ, ಆಗ ನಮಗೆ ಅವಕಾಶ ಸಿಗಬಹುದು ಅನ್ನುವಂಥ ಲೆಕ್ಕಾಚಾರ ಅದರ ಹಿಂದೆ ಇತ್ತು.
Okay,
ಆದ್ರೆ ಈಗ ಒಂದು ದಿನದ ಭೇಟಿಯನ್ನು ಇಟ್ಕೊಂಡಿರೋದ್ರಿಂದ ಸಹಜವಾಗಿ ಅನುಮಾನಗಳು ಶುರುವಾಗ್ತಾ ಇದೆ. ಸಂಪುಟ ವಿಸ್ತರಣೆ ಪುನಾರಚನೆ ವಿಚಾರ ಮತ್ತಷ್ಟು ಮುಂದಕ್ಕೆ ಹೋಗುವಂತ ಸಾಧ್ಯತೆಗಳಿದೆ. ಪ್ರಭು.
Thank you Shivakumar ಮಾಹಿತಿಗಾಗಿ.